ಅತ್ತ ಪಾಕ್ಗೆ ವಾರ್ನಿಂಗ್, ಇತ್ತ ಸರಣಿ ಮೀಟಿಂಗ್. ಮೋದಿ ಅವರನ್ನ ಭೇಟಿಯಾಗಿದ್ದಾರೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್. ಪ್ರಧಾನಿ ನರೇಂದ್ರ ಮೋದಿ ನಿವಾಸಕ್ಕೆ ದೌಡಾಯಿಸಿದ್ರು ರಾಜನಾಥ್ ಸಿಂಗ್. ಗಡಿಯಲ್ಲಿ ಇನ್ನಷ್ಟು ಸೇನೆ ಜಮಾವಣೆಗೆ ತೀರ್ಮಾನಕ್ಕೆ ಬರಲಾಗಿದೆ. ಮೋದಿ ಅವರ ಭೇಟಿಗೂ ಮುನ್ನ ರಾಜನಾಥ್ ಸಿಂಗ್ ಎರಡು ಗಂಟೆಗಳ ಸಭೆಯನ್ನ ಮಾಡಿದ್ರು. ಈ ಸಭೆಯ ಬಳಿಕ ಮೋದಿ ಅವರ ನಿವಾಸಕ್ಕೆ ತೆರಳಿದ್ದಾರೆ. ಹೆಚ್ಚಿನ ಸೈನಿಕರು, ಮದ್ದುಗುಂಡುಗಳ ರವಾನೆಗೆ ಈಗ ನಿರ್ಧಾರಕ್ಕೆ ಬರಲಾಗಿದೆ. ಗಡಿ ರೇಖೆಯಲ್ಲಿ ಹೆಚ್ಚಿನ ಸೈನಿಕರ ಜಮಾವಣೆಗೆ ತೀರ್ಮಾನ ಆಗಿದೆ. ಯಾವುದೇ ದಾಳಿ ಪ್ರತಿರೋಧಿಸಲು ಅಗತ್ಯ ಕ್ರಮ ತೆಗೆದುಕೊಳ್ಳಲಾಗ್ತಾ ಇದೆ. ಸೇನಾ ಕಾರ್ಯಾಚರಣೆಗೆ ರೆಡಿ ಆಗಿರಲು ಸಿದ್ಧತೆಗಳಾಗ್ತಾ ಇದೆ. ರಾಜನಾಥ್ ಸಿಂಗ್ ಜೊತೆ ಸಭೆಯ ಬಳಿಕ ಮಹತ್ವದ ನಿರ್ಧಾರ. ಒಂದ್ ಕಡೆ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಕೊಡ್ಲಾಗ್ತಾ ಇದೆ, ಮತ್ತೊಂದ್ ಕಡೆ ಸರಣಿ ಮೀಟಿಂಗ್ಗಳಾಗ್ತಾ ಇದೆ. ರಾಜನಾಥ್ ಸಿಂಗ್ ಅವರ ನೇತೃತ್ವದಲ್ಲಾದಂತಹ ಸಭೆಯ ಫೋಟೋವನ್ನ ನೀವು ನೋಡ್ತಾ ಇದ್ದೀರಿ. ಈ ಸಭೆಯ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸಕ್ಕೆ ದೌಡಾಯಿಸಿದ್ರು ರಾಜನಾಥ್ ಸಿಂಗ್. ಈ ಮೀಟಿಂಗ್ನಲ್ಲಿ ಏನೆಲ್ಲ ತೀರ್ಮಾನಗಳಾಯಿತು ಅನ್ನೋದ್ರ ಬ್ರೀಫಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಗಡಿಯಲ್ಲಿ ಇನ್ನಷ್ಟು ಸೇನೆ ಜಮಾವಣೆಗೆ ತೀರ್ಮಾನಗಳನ್ನ ಮಾಡಲಾಗಿದೆ. ಹೆಚ್ಚಿನ ಸೈನಿಕರು, ಮದ್ದುಗುಂಡುಗಳನ್ನ ರವಾನಿಸುವಂತಹ ನಿರ್ಧಾರ ಆಗಿದೆ. ಯಾವುದೇ ದಾಳಿ ಆದರೂ ಕೂಡ ಅದನ್ನ ಎದುರಿಸೋದಿಕ್ಕೆ ಅಗತ್ಯ ಕ್ರಮ ಏನ್ ತೆಗೆದುಕೊಳ್ಳಬೇಕೋ ಅದರ ಬಗ್ಗೆ ಚರ್ಚೆ ಆಗಿದೆ, ನಿರ್ಧಾರಕ್ಕೆ ಬರಲಾಗಿದೆ. ಏನೇ ಸೇನಾ ಕಾರ್ಯಾಚರಣೆ ಇದ್ರೂ ಕೂಡ ರೆಡಿಯಾಗಿರೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ರಾಜನಾಥ್ ಸಿಂಗ್ ನೇತೃತ್ವದಲ್ಲಾದಂತಹ ಸಭೆ. ಪಾಕ್ ಸೇನಾ ನೆಲೆಗಳನ್ನ ಧ್ವಂಸಗೊಳಿಸಿದೆ ಭಾರತ. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಭಾರತ ದಾಳಿ ಮಾಡಿದೆ. ಪಾಕ್ ಸೇನಾ ನೆಲೆಗಳನ್ನೇ ಸರ್ವನಾಶ ಮಾಡಿದೆ. ಬೆಳಗ್ಗೆ ನಾಲ್ ಐದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಆದಂತಹ ದಾಳಿ ಇದು. ಈ ದಾಳಿಯಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿದ್ದಂತಹ ಪಾಕಿಸ್ತಾನದ ಸೇನಾ ನೆಲೆಗಳು ಉಡಿಸಾಗಿದ್ದಾವೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಪಾಕ್ ದಾಳಿಯ ಯತ್ನಕ್ಕೆ ಭಾರತದ ತೀವ್ರ ಪ್ರತ್ಯುತ್ತರ ಇದು. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿದ್ದಂತಹ ಪಾಕಿಸ್ತಾನದ ಸೇನಾ ನೆಲೆಯನ್ನೇ ಭಾರತ ಉಡಿಸ್ ಮಾಡಿದೆ, ಸರ್ವನಾಶಗೊಳಿಸಿದೆ. ಬೆಳಿಗ್ಗೆ ಐದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಆದಂತಹ ದಾಳಿಯ ದೃಶ್ಯ ಇದು.
ಪಾಕಿಸ್ತಾನದ ಸೇನೆಯಿಂದ ಬರ್ತಾ ಇರುವಂತಹ ದಾಳಿ, ಅದಕ್ಕೆ ಪ್ರತ್ಯುತ್ತರವಾಗಿ ಭಾರತದಿಂದ ಆಗ್ತಾ ಇರುವ ದಾಳಿಯ ದೃಶ್ಯ ಇದು. ಎರಡು ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಪಿಒಕೆಯಲ್ಲಿದ್ದಂತಹ ಪಾಕಿಸ್ತಾನದ ಸೇನಾ ನೆಲೆ ಉಡಿಸಾಗಿದೆ. ಮತ್ತೊಂದ್ ಕಡೆ ಪಾಕ್ನ ಡ್ರೋನ್ ಹಾಗೂ ಕ್ಷಿಪಣಿಯನ್ನ ಭಾರತ ಉಡಿಸ್ ಮಾಡಿದಂತಹ ದೃಶ್ಯ, ಪಾಕ್ ಕ್ಷಿಪಣಿ ಧ್ವಂಸ ಆದಂತಹ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಪಾಕಿಸ್ತಾನದಿಂದ ಬರುವಂತಹ ಎಲ್ಲ ದಾಳಿಯನ್ನ ಭಾರತ ಸಮರ್ಥವಾಗಿ ಎದುರಿಸ್ತಾ ಇದೆ, ಪ್ರತ್ಯುತ್ತರವನ್ನ ಕೊಡ್ತಾ ಇದೆ. ಬೆಳಿಗ್ಗೆ ಐದು ನಲವತ್ನಾಲ್ಕಕ್ಕೆ ಪಾಕಿಸ್ತಾನದ ಸೇನಾ ನೆಲೆಯನ್ನ ಧ್ವಂಸಗೊಳಿಸಿದಂತಹ ಭಾರತ. ನಾಲ್ಕು ರಾಜ್ಯಗಳ ಸಿಎಂಗಳ ಜೊತೆ ಪ್ರಧಾನಿ ನರೇಂದ್ರ ಮೋದಿ ಚರ್ಚೆ ಮಾಡ್ತಾ ಇದ್ದಾರೆ. ಬಿಎಸ್ಎಫ್ ಡಿಜಿ, ಸಿಐಎಸ್ಎಫ್ ಜೊತೆ ಗೃಹ ಸಚಿವರು ಮೀಟಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಗಡಿ ರಾಜ್ಯಗಳ ಸಿಎಂಗಳಿಗೆ ಪ್ರಧಾನಿ ಮೋದಿ ಕೆಲವೊಂದಿಷ್ಟು ಸೂಚನೆಯನ್ನ ಕೊಟ್ಟಿದ್ದಾರೆ. ಪಂಜಾಬ್, ರಾಜಸ್ಥಾನ, ಗುಜರಾತ್, ಜಮ್ಮು ಕಾಶ್ಮೀರ ನಾಲ್ಕು ರಾಜ್ಯಗಳ ಸಿಎಂಗಳ ಜೊತೆ ಪ್ರಧಾನಿ ಮೋದಿ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಜನರ ಸುರಕ್ಷತೆಗೆ ಮೊದಲ ಆದ್ಯತೆ ಅಂತ ಹೇಳಿದ್ದಾರೆ. ಸುರಕ್ಷತಾ ಕ್ರಮಗಳ ಬಗ್ಗೆ ಕ್ರಮ ತೆಗೆದುಕೊಳ್ಳಿ ಅಂತ ಮುಖ್ಯಮಂತ್ರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಪಾಕಿಸ್ತಾನದಿಂದ ಏನೇ ದಾಳಿಯಾದರೂ ಕೂಡ ಭಾರತೀಯ ಸೇನೆ ಅದನ್ನ ಸಮರ್ಥವಾಗಿ ಎದುರಿಸುತ್ತೆ. ಇಂತಹ ಸಂದರ್ಭದಲ್ಲಿ ಗಡಿ ರಾಜ್ಯದ ಮುಖ್ಯಮಂತ್ರಿಗಳು ತಮ್ಮ ಜನರ ಸುರಕ್ಷತೆಗೆ ಏನೆಲ್ಲ ಕ್ರಮ ತೆಗೆದುಕೊಳ್ಳಬೇಕೋ ಆ ಎಲ್ಲ ಕ್ರಮಗಳನ್ನ ತೆಗೆದುಕೊಳ್ಳಿ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತಾಡೋಣ. ನಮ್ಮ ಹಿರಿಯ ಪ್ರತಿನಿಧಿ ಪ್ರಶಾಂತ್ ನಾತು ಇದೀಗ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಪ್ರಶಾಂತ್, ಆಪರೇಷನ್ ಸಿಂಧೂರದ ಬಳಿಕ ಪಾಕಿಸ್ತಾನದಿಂದ ಆಗ್ತಾ ಇರುವಂತಹ ಪ್ರತಿ ದಾಳಿಗಳು ಅದನ್ನ ಸಮರ್ಥವಾಗಿ ಭಾರತೀಯ ಸೇನೆ ನಿಭಾಯಿಸ್ತಾ ಇದೆ, ಪ್ರತ್ಯುತ್ತರವನ್ನ ಕೊಡ್ತಾ ಇದೆ. ಮತ್ತೊಂದ್ ಕಡೆ ಮ್ಯಾರಥಾನ್ ಮೀಟಿಂಗ್ಗಳಾಗ್ತಾ ಇರುವಂಥದ್ದು. ಬೆಳಿಗ್ಗೆ ರಾಜನಾಥ್ ಸಿಂಗ್ ಅವರು ಎರಡು ಗಂಟೆಗಳ ಮೀಟಿಂಗ್ ಮಾಡಿದ್ರು. ಅದಾದ ನಂತರ ಪ್ರಧಾನಿ ಅವರ ನಿವಾಸಕ್ಕೆ ಹೋಗಿದ್ದಾರೆ, ಬ್ರೀಫಿಂಗ್ಗಳಾಗ್ತಾ ಇದೆ. ಸೊ ಏನೆಲ್ಲ ಮೀಟಿಂಗ್ಗಳು ಸದ್ಯಕ್ಕೆ ಆಗ್ತಾ ಇರುವಂಥದ್ದು?
ವೀಣಾ, ಪ್ರಮುಖವಾಗಿ ಎಂಟನೇ ತಾರೀಕು ಬೆಳಗ್ಗೆ ಬೆಳಗಿನ ಜಾವದಿಂದ ನಿನ್ನೆ ರಾತ್ರಿಯವರೆಗೆ ನಡೆದಿರ್ತಕ್ಕಂಥ ಬೆಳವಣಿಗೆಗಳೇನಿವೆ, ಒಂದು ಕಡೆ ಪಾಕಿಸ್ತಾನದಿಂದ ಒಂದು ಎಸ್ಕಲೇಷನ್ನ ಪ್ರಯತ್ನ ನಡೆಯುತ್ತೆ. ಅದಕ್ಕೆ ಭಾರತ ಒಂದೇನು ರಿಟ್ಯಾಲಿಯೇಷನನ್ನು ಕೊಡ್ತು. ಆಗಿರ್ತಕ್ಕಂಥ ಒಟ್ಟಾರೆ ಯುದ್ಧದ ಬೆಳವಣಿಗೆಗಳ ಬಗ್ಗೆ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆಯನ್ನು ನಡೆಸಿದ್ರು. ಯಾಕಂದರೆ ಆಪರೇಷನಲ್ ಫ್ರೀಡಮನ್ನು ಈಗಾಗಲೇ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿಯಲ್ಲಿ ಸ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ಗೆ ಕೊಡಲಾಗಿತ್ತು. ಮೂರು ಸೇನೆಗಳ ಮುಖ್ಯಸ್ಥರು pakistan ಯಾವ ರೀತಿಯಾಗಿರ್ತಕ್ಕಂಥ ಒಂದು ಎಸ್ಕಲೇಷನನ್ನು ಮಾಡುತ್ತೆ, ಅದೇ ತೀವ್ರತೆಯಲ್ಲಿ ರಿಟ್ಯಾಲಿಯೇಷನ್ ಮಾಡಬೇಕು ಅಂತಕ್ಕಂಥದ್ದನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮೂರು ಸೇನೆಗಳ ಮುಖ್ಯಸ್ಥರಿಗೆ ಸ್ಪಷ್ಟಪಡಿಸಿದ್ರು. ಹೀಗಾಗಿ ನಿನ್ನೆ ನಡೆದಿರ್ತಕ್ಕಂಥ ಬೆಳವಣಿಗೆಗಳು, ಯಾಕಂದರೆ ಎಪ್ಪತ್ತೊಂದರ ಯುದ್ಧದ ನಂತರ ಮೊದಲ ಬಾರಿಗೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಈ ಮಟ್ಟದ ಎಸ್ಕಲೇಷನ್ ನಡೆದಿದೆ. ಬಾಲಾಕೋಟ್ ಏರ್ ಸ್ಟ್ರೈಕ್ನ ನಂತರ ನಡೆದಿರ್ತಕ್ಕಂಥ ಈ ಒಂದು ಯುದ್ಧದ ಸನ್ನಿವೇಶ ಏನಿದೆ, ಇದು ಎಲ್ಲಿವರೆಗೆ ಹೋಗ್ಬೋದು, ಪಾಕಿಸ್ತಾನದ ಪ್ರಿಪೇರ್ಡ್ನೆಸ್ ಏನು, ಭಾರತದ ಮಿಲಿಟರಿ ಪ್ರಿಪೇರ್ಡ್ನೆಸ್ ಏನು, ಮುಂದಿನ ಹಂತ ಏನು, ಇವೆಲ್ಲವುಗಳ ಬಗ್ಗೆ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆಯನ್ನು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ನಡೆಸಿದ್ದಾರೆ. National security adviser Ajit Doval ಕೂಡ ಪ್ರಧಾನಮಂತ್ರಿಗಳಿಗೆ ಬ್ರೀಫ್ ಮಾಡಿದ್ದಾರೆ. ಯಾಕಂದರೆ ಏಳನೇ ತಾರೀಕು ಆಪರೇಷನ್ ಸಿಂಧೂರ ನಡೆಸಿದ ನಂತರ ಸರಿಯಾಗಿ ಇಪ್ಪತ್ನಾಲ್ಕು ಗಂಟೆಗಳ ನಂತರ pakistan ಸುಮಾರು ಹದಿನಾರು ಮಿಲಿಟರಿ ನೆಲೆಗಳನ್ನು ಟಾರ್ಗೆಟ್ ಮಾಡಿಕೊಂಡು ಒಂದು ಮಿಸೈಲ್ ಅಟ್ಯಾಕನ್ನು ನಡೆಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತು. ಸಮಾಧಾನದ ವಿಷಯ ಅಂತಂದರೆ ಇಡೀ ಹದಿನಾರು ಮಿಸೈಲ್ ಅಟ್ಯಾಕ್ಗಳನ್ನು ಆಕಾಶದಲ್ಲೇ ನ್ಯೂಟ್ರಲೈಸ್ ಮಾಡುವಲ್ಲಿ ಎಸ್ ಫೋರ್ ಹಂಡ್ರೆಡ್ ಕಾರಣದಿಂದ ಭಾರತ ಯಶಸ್ವಿಯಾಯಿತು. ಆ ಡೆಸ್ಪರೇಷನ್ನಲ್ಲಿ pakistan ಏನು ದಾಳಿಗಳನ್ನು ನಡೆಸ್ತು. ಸಂಜೆಯ ಹೊತ್ತಿಗೆ ಜಮ್ಮು, ಉಧಂಪುರದಿಂದ ಹಿಡಿದು ಅಮೃತ್ಸರದಿಂದ ಶುರುವಾಗಿ ಭುಜ್ನ ಭಾಗವರೆಗೆ, ಅದಾದಮೇಲೆ ಭಾರತ ರಿಟ್ಯಾಲಿಯೇಟ್ ಮಾಡಿದೆ. ಲಾಹೋರ್ ಮೊದಲ ಬಾರಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಏನು ಲಾಹೋರ್ನ ವಶಪಡಿಸ್ಕೊಳ್ತಕ್ಕಂಥ ಪ್ರಯತ್ನ ನಡೆದಿತ್ತು. ಅದಾದ ನಂತರ ಈ ಬಾರಿ ಮತ್ತೊಮ್ಮೆ ಲಾಹೋರ್ನಲ್ಲಿ ಏರಿಯಲ್ ಅಟ್ಯಾಕನ್ನು ಮಾಡಿದೆ ಭಾರತ. ಪಠಾಣ್ಕೋಟ್ ಮೇಲೆ ಭಾರತ ಅಟ್ಯಾಕನ್ನು ಮಾಡ್ತು. ರಾಜಧಾನಿ ಇಸ್ಲಾಮಾಬಾದ್ ಮೇಲೂ ಕೂಡ ಭಾರತ ಅಟ್ಯಾಕನ್ನು ಮಾಡಿದೆ. ಅದಾದ ನಂತರ ಉದ್ಭವಿಸಿರ್ತಕ್ಕಂಥ ಪರಿಸ್ಥಿತಿ ಏನು, ಪಾಕಿಸ್ತಾನದ ಮುಂದಿನ ಹಂತ ಏನಿರ್ಬೋದು, ಅದಕ್ಕೆ ನಮ್ಮ ರಿಟಾಲಿಯೇಷನ್ ಏನಿರಬೇಕು, ಇವೆಲ್ಲವುಗಳ ಬಗ್ಗೆ ರಾಜನಾಥ್ ಸಿಂಗ್ ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ಚರ್ಚೆ ನಡೆಸಿದ ನಂತರ ಪ್ರಧಾನಮಂತ್ರಿಗಳಿಗೂ ಕೂಡ ಈ ಬಗ್ಗೆ ಬ್ರೀಫ್ ಮಾಡಲಿಕ್ಕೆ ಪ್ರಧಾನಮಂತ್ರಿಗಳ ಅಧಿಕೃತ ನಿವಾಸ ಸೆವೆನ್ ಲೋಕ್ ಕಲ್ಯಾಣ್ ಮಾರ್ಗ್ಗೆ ಹೋಗಿದ್ದಾರೆ. ವೀಣಾ,
ಇದರ ಜೊತೆಗೆ ಪ್ರಶಾಂತ್, ಈಗ ಭಾರತ ಮತ್ತು ಪಾಕಿಸ್ತಾನದ ಈ ಸಂಘರ್ಷದ ಸಿಚುವೇಶನ್ ಅನ್ನ ಅಂತಾರಾಷ್ಟ್ರೀಯ ಸಮುದಾಯಗಳು ಹೇಗೆ ನೋಡ್ತಾ ಇವೆ ಅಂತ ಇದು ಬಹಳ ಇಂಪಾರ್ಟೆಂಟ್ ಅಲ್ವಾ?
ನೋಡಿ, ಜಿಯೋ ಪೊಲಿಟಿಕಲ್ನ ಒಂದು ಸಿನಾರಿಯೋನ ಸಂದರ್ಭದಲ್ಲಿ ಭಾರತಕ್ಕೊಂದು ಅಡ್ವಾಂಟೇಜ್ ಇತ್ತು. ಅಮೆರಿಕ ಕೂಡ ನೋಡಿ, ರಷ್ಯಾ ಉಕ್ರೇನ್ ಯುದ್ಧದಲ್ಲೇ ಉಕ್ರೇನ್ ಪರವಾಗಿದ್ದ ಅಮೆರಿಕ ಏಕಾಏಕಿ ಡೊನಾಲ್ಡ್ ಟ್ರಂಪ್ ಬಂದ ನಂತರ ಹೇಳ್ತು, ನಾವು ಇದರಲ್ಲಿ ಮಧ್ಯಪ್ರವೇಶ ಮಾಡಲ್ಲ. ಅದರ ಅರ್ಥ ಭಾರತ ಪಾಕಿಸ್ತಾನದ ನಡುವಿನ ಈ ರಿಟಾಲಿಯೇಷನ್ ಏನಿದೆ, ಈ ಒಂದು ಎಸ್ಕಲೇಷನ್ ಏನಿದೆ, ಇದರಲ್ಲಿ ಅಮೆರಿಕದ ಉಪಾಧ್ಯಕ್ಷ ಜೆಡಿ ವಾನ್ಸ್ ನಿನ್ನೆ ಕೊಟ್ಟಿರ್ತಕ್ಕಂಥ ಸಂದರ್ಶನದಲ್ಲಿ ಸ್ಪಷ್ಟಪಡಿಸಿದ್ದಾರೆ, it is nothing of our business ಅಂತಕ್ಕಂಥದ್ದು. ಅಂದರೆ ಈ ಯುದ್ಧವನ್ನು ನಿಲ್ಲಿಸ್ತಕ್ಕಂಥದ್ದು ನಮ್ಮ ಹೊಣೆಗಾರಿಕೆ ಅಲ್ಲ ಅಂತಕ್ಕಂಥದ್ದು ಅಮೆರಿಕನ್ ಉಪಾಧ್ಯಕ್ಷರ ಬಾಯಿಂದ ಬಂದಿರತಕ್ಕಂಥ ಮಾತು. ಯಾಕಂದರೆ ಹಿಂದೆ ನಾವು ನೋಡಿದ್ವಿ, ಇಪ್ಪತ್ತೈದು ವರ್ಷಗಳ ಹಿಂದೆ ಅದು ಕಂದಹಾರ ಅಪಹರಣದ ಘಟನೆ ಇರ್ಬೋದು, ಪಾರ್ಲಿಮೆಂಟ್ ಅಟ್ಯಾಕ್ ಇರ್ಬೋದು, ಮುಂಬೈ ದಾಳಿಯ ಸಂದರ್ಭದಲ್ಲೂ ಕೂಡ ಅಮೆರಿಕ ಭಾರತ ಮತ್ತು ಪಾಕಿಸ್ತಾನಕ್ಕೆ ಹೇಳ್ತಾ ಇತ್ತು, ನೀವು ಯಾವುದೇ ಕಾರಣಕ್ಕೂ ಕೂಡ ಎಸ್ಕಲೇಷನ್ ಮಾಡಬೇಡಿ, ಇದೊಂದು ಗ್ಲೋಬಲ್ ವಾರ್ ಆಗ್ಬೋದು, ಇದೊಂದು ನ್ಯೂಕ್ಲಿಯರ್ ವಾರ್ ಆಗಿ ಪರಿವರ್ತಿತ ಆಗ್ಬೋದು ಅಂತಕ್ಕಂಥದ್ದು. ಆದರೆ ಮೊದಲ ಬಾರಿ ಅಮೆರಿಕದ ಟೋನ್ ಬದಲಾಗಿದೆ. It is nothing of our business ಅಂತಕ್ಕಂಥದ್ದು ಅಮೆರಿಕನ್ ಉಪಾಧ್ಯಕ್ಷರು ಹೇಳ್ತಿದ್ದಾರೆ. ಆದರೆ ಒಂದು ಔಪಚಾರಿಕ ಔಪಚಾರಿಕವಾಗಿ ಅಲ್ಲಿನ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ನಿನ್ನೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಜೊತೆ ಮಾತನಾಡಿದ್ರು, ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಜೊತೆಗೂ ಕೂಡ ಮಾತನಾಡಿದ್ರು. ಭಾರತ ಸ್ಪಷ್ಟಪಡಿಸಿದೆ ಅಮೆರಿಕಕ್ಕೆ, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ನೆಲದ ಮೇಲೆ ದಾಳಿ ನಡೆದ್ರೆ ರಿಟಾಲಿಯೇಷನ್ನ ಹಕ್ಕು ಭಾರತಕ್ಕಿದೆ, ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಉಲ್ಲಂಘನೆಯನ್ನು ಮಾಡ್ತಾ ಇಲ್ಲ, ಆದರೆ pakistan ನಡೆಸ್ತಕ್ಕಂಥ ಒಂದು ದಾಳಿಗೆ ನಾವು ಪ್ರತಿದಾಳಿಯನ್ನು ನಡೆಸ್ತೀವಿ, ನೀವು ಪಾಕಿಸ್ತಾನಕ್ಕೆ ಬುದ್ಧಿ ಹೇಳಿ ಅಂತಕ್ಕಂಥದ್ದನ್ನು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅಮೆರಿಕಕ್ಕೆ ಸ್ಪಷ್ಟಪಡಿಸಿದ್ದಾರೆ. ಅದಾದ ಮೇಲೆ ಸೌದಿ ಅರೇಬಿಯಾದ ವಿದೇಶಾಂಗ ಸಚಿವರನ್ನ ಪಾಕಿಸ್ತಾನಕ್ಕೂ ಕೂಡ ಕಳಿಸಲಾಗಿದೆ. ಸೌದಿ ಅರೇಬಿಯಾದ ಮೂಲಕ ಪಾಕಿಸ್ತಾನವನ್ನ ಎಸ್ಕಲೇಟ್ ಮಾಡದಂತೆ ತಡಿತಕ್ಕಂಥ ಒಂದು ಪ್ರಯತ್ನ ಕೂಡ ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ನಡೀತಾ ಇವೆ. ಆದರೆ ಹಿಂದೆ ಯಾವ ಮಟ್ಟದ ಒಂದು ಒತ್ತಡ, ಅಂತಾರಾಷ್ಟ್ರೀಯ ಒತ್ತಡ ಬರ್ತಾ ಇತ್ತು, ಈ ಬಾರಿ ಆ ಒತ್ತಡ ಬಂದರೂ ಕೂಡ ಪೊಲಿಟಿಕಲ್ will ಮತ್ತು ಮಿಲಿಟರಿ ಕೆಪಾಬಿಲಿಟಿ ಒಂದು ಸ್ಪಷ್ಟ ಗೋಲನ್ನು ಹೊಂದಿವೆ. pakistan ಯಾವುದೇ ದಾಳಿಯನ್ನು ನಡೆಸಿದ್ರೂ ಕೂಡ ಸುಮ್ಮನೆ ಕುಳಿತುಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. We are not going to negotiation table, ನಾವು ಮಿಲಿಟರಿ ರಿಟಾಲಿಯೇಷನ್ ಅನ್ನ ಮಾಡ್ತೀವಿ ಅಂತಕ್ಕಂಥದ್ದು. ಹೀಗಾಗಿ ಈ ಲೈನ್ ಮೇಲೆ ಭಾರತ ಸ್ಪಷ್ಟವಾಗಿ ಹೊರಟಿದೆ. pakistan pahalgam attack ನಡೆಸ್ತು, ನಾವು ಆಪರೇಷನ್ ಸಿಂಧೂರನ್ನ ಏಳನೇ ತಾರೀಕು ಬೆಳಿಗ್ಗೆ ನಡೆಸಿದ್ವಿ. pakistan ಹದಿನಾರು ನೆಲೆಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತು, ನಾವು ಮಿಸೈಲ್ ಡ್ರೋನ್ ಅಟ್ಯಾಕ್ ಅನ್ನ ಅದೇ ಪಾಕಿಸ್ತಾನದ ಹದಿನಾರು ಮಿಲಿಟರಿ ನೆಲೆಗಳು ಅಥವಾ ಆ ಒಂದು ನಗರಗಳ ಮೇಲೆ ದಾಳಿ ಮಾಡ್ತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳಿದ್ವಿ. ಅದಾದ್ಮೇಲೆ pakistan ನಿನ್ನೆ ಜಮ್ಮು ಏರ್ಪೋರ್ಟ್ ಮೇಲೆ ದಾಳಿ ಮಾಡ್ತು, ನಾವು ಕೂಡ ಲಾಹೋರ್, ಪಠಾನ್ಕೋಟ್, ಸಿಯಾಲ್ಕೋಟ್, ಬಹವಲ್ಪುರ್, ಅಲ್ಲಿಂದ ರಾವಲ್ಪಿಂಡಿ ಮತ್ತು ಇಸ್ಲಾಮಾಬಾದ್ವರೆಗೂ ಕೂಡ ದಾಳಿ ಮಾಡಿದ್ದೀವಿ. ಹೀಗಾಗಿ ಪಾಕಿಸ್ತಾನದ ರಿಸ್ಪಾನ್ಸ್ ಏನಾಗಿರುತ್ತೆ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಇವತ್ತು ಸಂಜೆಯಿಂದ ಪಾಕಿಸ್ತಾನ ಏನು ರಿಸ್ಪಾನ್ಸ್ ಮಾಡುತ್ತೆ, ಪಾಕಿಸ್ತಾನ ಎಸ್ಕಲೇಷನ್ ಎಷ್ಟರ ಮಟ್ಟಿಗೆ ಮಾಡ್ಲಿಕ್ಕೆ ತಯಾರಿದೆ? ಯಾಕಂದ್ರೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಮುನೀರ್ ಬಗ್ಗೆ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಚರ್ಚೆಗಳು ಬರ್ತಾ ಇವೆ. ಒಂದು ಕಡೆ ಬಲೂಚಿಸ್ತಾನ್ನಿಂದ ಪಾಕಿಸ್ತಾನದ ಸೇನೆಯ ಮೇಲೆ ಕಂಟಿನ್ಯೂಸ್ ಆಗಿರ್ತಕ್ಕಂಥ ದಾಳಿಗಳು ಕ್ವೆಟ್ಟಾ ಸುತ್ತಮುತ್ತಲು ನಡೀತಾ ಇವೆ. ತಹರೀಕ್ ತಾಲಿಬಾನ್ ಕಡೆಯಿಂದ ಕೂಡ ದಾಳಿಗಳ ಸುದ್ದಿಗಳು ಟಿ ಟಿ ಪಿಯಿಂದ ಬರ್ತಾ ಇವೆ. ಈ ಎಲ್ಲದರ ಮಧ್ಯೆ ಪಾಕಿಸ್ತಾನ್ ಎಲ್ಲಿಯವರೆಗೆ ಎಸ್ಕಲೇಟ್ ಮಾಡುತ್ತೆ, ಅದನ್ನ ಡಿ ಎಸ್ಕಲೇಟ್ ಮಾಡ್ತಕ್ಕಂಥ ಪ್ರಯತ್ನ ಗ್ಲೋಬಲ್ ಪವರ್ಸ್ನಿಂದ ನಡೀತಾ ಇದೆ. ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅಂತಕ್ಕಂಥದ್ದು ಪ್ರಾಯಶಃ ನಾಳೆ ಬೆಳಿಗ್ಗೆವರೆಗೆ ಸ್ಪಷ್ಟವಾಗಲಿದೆ.
Yes
ಯಾಕಂದ್ರೆ ನಿನ್ನೆ ಯಾವ ಪ್ರಮಾಣದ ದಾಳಿ ಪ್ರತಿ ದಾಳಿಗಳು ನಡೆದ್ವು, ಅದು ಇವತ್ತೂ ಕೂಡ ನಡೆದ್ರೆ ಇನ್ನೊಂದು ಹೆಜ್ಜೆ ಈ ಯುದ್ಧ ಮುಂದೆ ಹೋಗುತ್ತೆ ಅಂತಕ್ಕಂಥದ್ದು ಸ್ಪಷ್ಟ.
yes definite definite ಆಗಿ.
Veena.
Thank you thank you Prashant.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.